ನಮಸ್ಕಾರ. ಇವತ್ತು ಸುಪ್ರೀಂ ಕೋರ್ಟ್ನ ತೀರ್ಪೊಂದನ್ನು ನಿಮ್ಮ ಮುಂದೆ ಇಡ್ತಾ ಅದು ಕೊಟ್ಟಂಥ ಸಂದೇಶ ಏನು ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ, ಅಂದರೆ ಚಂದಾದಾರರಾಗಿ ಅಂತ ಕೇಳ್ಕೊಳ್ತಾ ಇವತ್ತು ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಈಗ ನಮ್ಮ ಕೋರ್ಟ್ಗಳಲ್ಲಿ ಬಹ ನಮ್ಮ ಭಾರತೀಯ ಕೋರ್ಟ್ಗಳಲ್ಲಿ ಸುಪ್ರೀಂ ಕೋರ್ಟ್ನಿಂದ ಹಿಡಿದು ಕೆಳಗಡೆ ಕೋರ್ಟ್ ತನಕ, lowest court of the country ಅಂತೀವಲ್ಲ, ಜೂನಿಯರ್ ಡಿವಿಷನ್ ಕೋರ್ಟು ಅಥವಾ judicial magistrate first class court, ಬಹಳ ತೊಂದರೆ ಆಗ್ತಾ ಇರೋದು ಅಂದರೆ ಬಹಳ ತಡವಾಗಿ ತೀರ್ಪುಗಳಾಗ್ತಕ್ಕಂಥದ್ದು, ತುಂಬ ತಡ ಆಗ್ತಾ ಇದೆ. ಜನಗಳಿಗೆ ನ್ಯಾಯ ಸಿಗಬೇಕು, ಆದರೆ ಬೇಗ ಸಿಕ್ಕರೆ ಭಾಳ ಸಂತೋಷ. ಅಥವಾ ಅವ್ರು ಬಿಡುಗಡೆ ಆದ್ರೆ, ಕ್ರಿಮಿನಲ್ ಕೇಸ್ ಬಿಡುಗಡೆ ಆದರೆ ಬೇಗ ಸಂತೋಷ, ಅಥವಾ ಶಿಕ್ಷೆ ಆದರೂ ಯಾರು ಅನುಭವಿಸಿದಾರೆ ಅವರಿಂದ ಅವರಿಗೆ ಅನುಕೂಲ ಆಗುತ್ತೆ, ಸಂತೋಷ ಆಗುತ್ತೆ. ಸಿವಿಲ್ ಕೇಸ್ಗಳಲ್ಲೂ ಅಷ್ಟೇ, ಕೇಸ್ ಹಾಕಿದವ್ರು ಸತ್ತು ಎಷ್ಟೋ ವರ್ಷದ ಮೇಲೆ ತೀರ್ಪು ಬರುತ್ತೆ. ಅವರು ಅದು ಅದರ ಸಂತಸವನ್ನು ಬೇರೆಯವ್ರ ಜೊತೆ ಹಂಚ್ಕೊಳ್ಳೋಕ್ಕೆ, ಸಂತೋಷ ಪಡೋಕ್ಕೆ ಅವರೇ ಇರೋದಿಲ್ಲ. ಏನು ಮಾಡೋದು ಈ ಥರ ಆದರೆ? ಈಗಂತೂ ಹೈಕೋರ್ಟ್ಗಳಲ್ಲಿ ಭಾಳ ತಡ ಆಗ್ತಾಯಿದೆ. ಬ ತಡ ಆಗೋದು ಅಂದರೆ ಆರ್ಗ್ಯುಮೆಂಟ್ ಕೇಳೋದೇ ಎಷ್ಟೋ ವರ್ಷಕ್ಕೊಂದ್ಸಲ ಒಂದು. ಎರಡನೇದಾಗಿ ಆರ್ಗ್ಯುಮೆಂಟ್ ಕೇಳಿರ್ತಾರಲ್ಲ, ರಿಸರ್ವ್ಡ್ ಫಾರ್ ಜಡ್ಜ್ಮೆಂಟ್ ಅಂತ ಆಗಿರುತ್ತಲ್ಲ, ಆ ಕೇಸ್ಗಳಲ್ಲೂ ತಿಂಗಳಾನ್ಗಟ್ಟಲೆ ಆರಾರು ತಿಂಗಳು ವರ್ಷ ಆ ಜಡ್ಜ್ಮೆಂಟ್ ಆಗಲ್ಲ, ಆರ್ಡರ್ಸ್ ಆಗಲ್ಲ. ಈ ಥರದ ಒಂದು ಕೇಸು ಸುಪ್ರೀಂ ಕೋರ್ಟ್ನ ಗಮನಕ್ಕೆ ಇತ್ತೀಚೆಗೆ ಬಂತು. ಅದರ ಬಗ್ಗೆ ಅದು ಬಹಳ ತೀಕ್ಷ್ಣವಾದ ಖಾರವಾದ ಪ್ರತಿಕ್ರಿಯೆ ಕೊಟ್ಟಿದೆ, ತೀರ್ಪನ್ನು ಕೊಟ್ಟಿದೆ. ಅದು ಅಲಹಾಬಾದ್ ಹೈಕೋರ್ಟಿಂದ ಬಂದಂಥ ಕೇಸು. ಅದು ಈ ತಮ್ಮ ಕೇಸು ಬಹಳ ತಡ ಆಗ್ತಾ ಅಂತ I A ಹಾಕ್ತಾರೆ ಹೈಕೋರ್ಟಲ್ಲಿ, ಅದು ವಜಾ ಆಗುತ್ತೆ, ಬೇಗ ಹಿಯರ್ ಮಾಡಿ ಅನ್ನೋ ಕಾರಣಕ್ಕೆ. ಅದು ಸುಪ್ರೀಂ ಕೋರ್ಟ್ ಮುಂದಿದೆ. ಆ ಸುಪ್ರೀಂ ಕೋರ್ಟ್ನಲ್ಲಿ ಬಂದಂಥ ಪ್ರಶ್ನೆ ಅಂದರೆ, ಕೋರ್ಟ್ಗಳು ಸರಿಯಾಗಿ ತೀರ್ಪನ್ನು ಕೊಡ್ತಾ ಇಲ್ಲ, ಬಹಳ ವೇಗ್ ಕೊಡಬಾರದ ಕಾರಣಗಳನ್ನು ಮತ್ತು ಜುಡಿಷಿಯಲ್ಲಾಗಿ ಏನು ಕಾರಣ ಕೊಡಬೇಕು ಗೊತ್ತಾಯ್ತಾ, ಕಾರಣ ಸರಿಯಾದ ಕಾರಣ ಕೊಡದೆ ಜಡ್ಜ್ಮೆಂಟ್ ಮಾಡ್ತಾ ಇದ್ದಾರೆ. ಇದು ಬಹಳ ನೋವಿನ ಸಂಗತಿ ಅಂತ. ಈಗ ಇತ್ತೀಚೆಗೆ ದರ್ಶನ್ ಅವರ ಬೇಲ್ ವಿಚಾರದಲ್ಲೂ ಕೂಡ ಸುಪ್ರೀಂ ಕೋರ್ಟ್ ಇದೇ ಥರ ಬೇಸರ ವ್ಯಕ್ತಪಡಿಸಿತ್ತು. ಈ ಬ ಕರ್ನಾಟಕ ಹೈಕೋರ್ಟು ಜಡ್ಜು ತಾವು ತೀರ್ಪು ಕೊಡಬೇಕಾದ್ರೆ ಬಹಳ ಮೂಲಭೂತವಾದ ಅಂಶಗಳನ್ನೇ ಗಮನಿಸದೆ ತೀರ್ಪು ಕೊಟ್ಟಿದ್ದಾರೆ ಅಂತ ಟೀಕೆ ಮಾಡಿತ್ತು, ನಿಮ್ಗೆ ಗೊತ್ತಿರ್ಬೋದು. ಅದೇ ರೀತಿ ಈ ಕೇಸ್ನಲ್ಲೂ ಕೂಡ ನಾವು ಹಿಂದೆ ಒಂದು ಡೈರೆಕ್ಷನ್ ಕೊಟ್ಟಿದ್ದೀವಿ ಒಂದು ಕೇಸಲ್ಲಿ, ಆದರೂ ಕೂಡ ಹೈಕೋರ್ಟ್ಗಳು ತೀರ್ಪನ್ನು ಕೊಡೋ ಕೊಡೋದಕ್ಕೆ ತಡ ಮಾಡ್ತಾ ಇದ್ದಾವೆ. ಮತ್ತು ಆರ್ಗ್ಯುಮೆಂಟ್ ಕೇಳಿ ಜಡ್ಜ್ಮೆಂಟ್ ರಿಸರ್ವ್ ಆದಮೇಲೆ ಎಷ್ಟೋ ತಿಂಗಳುಗಳ ನಂತರ, ವರ್ಷಗಳ ನಂತರ ಆದರೂ ಕೂಡ ಜಡ್ಜ್ಮೆಂಟ್ ಕೊಡ್ತಾ ಇಲ್ಲ. ಇದು ಬಹಳ ಕೆಟ್ಟ ಪರಿಸ್ಥಿತಿ. ಈ ಥರದ ಒಂದು ವರ್ತನೆಯನ್ನು ನಾವು ಮುಂದುವರ್ಸಕ್ಕೆ ಬಿಡಬಾರ್ದು. ಇದರಿಂದ ಜನಗಳಿಗೆ ಕೋರ್ಟಲ್ಲಿರ್ತಕ್ಕಂಥ ಒಂದು ವಿಶ್ವಾಸ ಹೊರಟೋಗ್ತಾ ಇದೆ. ಯಾಕಂದರೆ ಈ ಥರ ಕೆಲಸಗಳೆಲ್ಲ ಮಾಡಿದರೆ ಏನು ಅಂತೇಳಿ ತುಂಬ ಖಾರವಾದ ಪ್ರತಿಕ್ರಿಯೆ ನೀಡಿದೆ. ಅದು ಹಿಂದೆ ಈ ಸಂಬಂಧ ಮಾತಾಡ್ತಾ ಹಿಂದೆ ಒಂದು ಕೊಟ್ಟಂಥ ಒಂದು ತೀರ್ಪೇನಿದೆ, ಯಾವುದು Anil Rai versus State of Bihar, ಅದರ ಡೀಟೇಲ್ಸು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ತಾವು ನೋಡ್ಬೋದು. ಅದರಲ್ಲಿ ಸುಪ್ರೀಂ ಕೋರ್ಟ್ ಏನು ಮಾಡ್ತು, ಈ ಥರ ಸಂಬಂಧ ಅಪೀಲ್ಗಳು ಕೇಳಿ, ನಾನು ಇದು ಕ್ರಿಮಿನಲ್ ಅಪೀಲ್ಗೆ ಸಂಬಂಧಪಟ್ಟಂತೆ ಜಡ್ಜ್ಮೆಂಟ್ಗಳು, ಆದರೆ ಸಿವಿಲ್ಗೂ ಅಪ್ಲೈ ಆಗುತ್ತೆ ಇದನ್ನೇ ಕೂಡ, ಗೊತ್ತಾಯ್ತಾ. ಇದು ಈ Anil Rai versus State of ಬಿಹಾರಲ್ಲಿ ಸುಪ್ರೀಂ ಕೋರ್ಟು ಈ ತಡವಾಗ್ತಿರೋದನ್ನು ಗಮನಕ್ಕೆ ತಂದು ಅದು ಗಮನಕ್ಕೆ ತಂದಾಗ ಅದು ಒಂದು ಒಂದು ನಿರ್ದೇಶನ ಕೊಟ್ಟಿತ್ತು. ಏನಂದರೆ, ಯಾರೇ ಆದರೂ ಅಪೀಲ್ ಹಾಕಿದವರಾಗಲಿ, ಯಾರ ವಿರುದ್ಧ ಹಾಕಲಾಗಿದೆಯೋ ಅವರು ಭಾಳ ತಡ ಆಗ್ತಾ ಇದ್ದರೆ ಚೀಫ್ ಚೀಫ್ ಜಸ್ಟಿಸನ್ನು ಮೂವ್ ಮಾಡ್ಬೋದು ಅಂತ. ಈಗ ನಿಮಗೆಲ್ಲ ಗೊತ್ತಿದೆ ಕೋರ್ಟ್ಗಳಲ್ಲಿ ಏನಾಗುತ್ತೆ ಹೈಕೋರ್ಟಲ್ಲಿ ಅಂತ. ಈಗ ಬೇಗ ಲಿಸ್ಟ್ ಆಗಬೇಕು ಅಂದರೆ ನಾವೇನು ಮಾಡ್ತೀವಿ, ಅಪ್ಲಿಕೇಶನ್ ಹಾಕ್ತೀವಿ, ಇಲ್ಲಿ ಮೆಮೊ ಹಾಕ್ತೀವಿ, ಇಲ್ಲ ಮೆನ್ಷನ್ ಮಾಡ್ತೀವಿ ಕೋರ್ಟಲ್ಲಿ, ಬಾಯಿ ಮಾತಲ್ಲಿ ಹೇಳಿ ಹಿಂಗೆ ತಡ ಆಗಿದೆ, ಇಷ್ಟು ಇದೆ, ಕೊಂಡು ಲಿಸ್ಟ್ ಮಾಡಿ ಅಂತ. ಅದು ಲಿಸ್ಟ್ ಆಗುತ್ತೆ. ಅವಕಾಶ ಇದ್ದರೆ ಲಿಸ್ಟ್ ಮಾಡ್ತಾರೆ, ಇಲ್ಲ ವಾರ ಹದಿನೈದು ದಿವಸ ಯಾವತ್ತು ಆ ಕೋರ್ಟಿನ ಅನುಕೂಲಕ್ಕೆ ಅಲ್ಲಿರ್ತಕ್ಕಂಥ ಪೆಂಡೆನ್ಸಿ ಮತ್ತು ಲಿಸ್ಟಿಂಗ್ ಆಧಾರದ ಮೇಲೆ ಲಿಸ್ಟ್ ಮಾಡ್ತಾರೆ. ಲಿಸ್ಟ್ ಮಾಡೋಕ್ಕೆ ಹೇಳ್ತೀನಿ ಅಂತಾರೆ, ಆರ್ಡರ್ ಮಾಡ್ತಾರೆ, ಲಿಸ್ಟ್ ಆಗುತ್ತೆ. ಅವತ್ತು ಆಗ ಆಗಲ್ಲ, ಏ ರೀಚ್ ಆಗಲ್ಲ, ಏನು ಮಾಡೋದು? ಈ ಥರ ಪರಿಸ್ಥಿತಿ ಬಹಳ ಇರುತ್ತೆ. ಮತ್ತು ತುಂಬ ದಿವಸದಿಂದ ಪೆಂಡೆನ್ಸಿ ಇರುತ್ತಪ್ಪ, ಕೇಳೋದೇ ಎಲ್ಲ ಲಿಸ್ಟೇ ಆಗಲ್ಲ, ಅದೇನು ಮಾಡೋದು? ಅದಕ್ಕೆ ಸುಪ್ರೀಂ ಕೋರ್ಟು ಅನಿಲ್ ರೈ ಕೇಸಲ್ಲಿ ಏನು ಹೇಳಿತ್ತು, ಯಾರಿಗಾದರೂ ಈ ಥರ ತುಂಬ ತಡವಾಗ್ತಾ ಇದ್ದರೆ ತಡವಾಗ್ತಾ ನೀವು ಚೀಫ್ ಜಸ್ಟಿಸ್ ಮೂವ್ ಮಾಡ್ಬೋದು. ಅಂದರೆ ಚೀಫ್ ಜಸ್ಟಿಸ್ ಮುಂದೆ ಅಪ್ಲಿಕೇಶನ್ ಹಾಕಿ ಅವರು ಈ ಒಂದು ಕೇಸಿನ ಬಗ್ಗೆ ನಿಗಾ ವಹಿಸೋ ಥರ ಮತ್ತು ಬೇಗ ಲಿಸ್ಟಾಗಿ ಆರ್ಗ್ಯುಮೆಂಟ್ ಕೇಳಿ ಜಡ್ಜ್ಮೆಂಟ್ ಮಾಡೋ ಥರ ಮಾಡ್ತಾರೆ ಅಂತ ಕೊಟ್ಟಿತ್ತು. ಆದರೂ ಕೂಡ ಏನು ಪರಿಣಾಮ ಆಗಿಲ್ಲ, ಗೊತ್ತಾಯ್ತಾ? ಆದ್ದರಿಂದ ಇನ್ನು ನಾವು ಕಾಯೋಕ್ಕೆ ಸಾಧ್ಯವಿಲ್ಲ, ತೀಕ್ಷ್ಣವಾದ ಒಂದು ಆಮೇಲೆ ಬಹಳ ಗಂಭೀರವಾದಂಥ ಕ್ರಮ ಕೈಗೊಳ್ಳಬೇಕಾಗಿದೆ ಅಂಥೇಳಿ ಏನು ಮಾಡಿದೆ ಅಂದರೆ, ಎಲ್ಲ ಹೈಕೋರ್ಟ್ನ ಹೈಕೋರ್ಟಿಗೆ ಒಂದು ಡೈರೆಕ್ಷನ್ ಕೊಟ್ಟಿದೆ, ಯಾವ್ಯಾವ ಕೇಸಲ್ಲಿ ಆರ್ಗ್ಯುಮೆಂಟ್ ಕೇಳಿ, ಗೊತ್ತಾಯ್ತಾ, ಮೂರು ತಿಂಗಳ ಒಳಗೆ ಜಡ್ಜ್ಮೆಂಟ್ ಆಗಿಲ್ಲ, ಜಡ್ಜ್ಮೆಂಟ್ ರಿಸರ್ವ್ ಆಗಿ ಆರ್ಗ್ಯುಮೆಂಟ್ ಕೇಳಿ ಜಡ್ಜ್ಮೆಂಟ್ ರಿಸರ್ವ್ ಆಗಿರುತ್ತಲ್ಲ, ಅಂಥ ಕೇಸ್ಗಳಲ್ಲಿ ಜಡ್ಜ್ಮೆಂಟ್ ಆಗದೆ ಹೋದರೆ ಮೂರು ತಿಂಗಳೊಳಗೆ registrar of the high court, ಆಯಾ ಹೈಕೋರ್ಟ್ ರಿಜಿಸ್ಟ್ರಾರ್ಗಳು ಅದನ್ನು ಚೀಫ್ ಜಸ್ಟಿಸ್ ಗಮನಕ್ಕೆ ತರಬೇಕು, ಗೊತ್ತಾಯ್ತಾ? ಚೀಫ್ ಜಸ್ಟಿಸ್ ಅವರು ಸಂಬಂಧಪಟ್ಟ ಯಾವ ಬೆಂಚು ತಡ ಮಾಡ್ತಾ ಇದೆ, ರಿಸರ್ವ್ ಆದರೂ ಕೂಡ ಜಡ್ಜ್ಮೆಂಟ್ಗಳನ್ನ ಮಾಡಿಲ್ಲ, ಅವರಿಗೆ ಎರಡು ವಾರ ಟೈಮ್ ಕೊಟ್ಟು ನೀವು ಜಡ್ಜ್ಮೆಂಟ್ ಮಾಡಿ ಅಂತ ಹೇಳಬೇಕು, ಇಲ್ಲ ಬೇರೆ ಬೆಂಚಿಗೆ ಕೇಸನ್ನು ವರ್ಗಾಯಿಸಬೇಕು. ಇನ್ನು ಅನಿಲ್ ರಾಯ್ ಇನ್ನೊಂದು ಹೇಳೋದು ಮರ್ತಿದ್ದೆ ಕೇಸಲ್ಲಿ, ಬಿಹಾರ್ ಕೇಸಲ್ಲಿ ಇನ್ನೊಂದು ಒಂದು ಇದು ಕೊಟ್ಟಿತ್ತು ಸುಪ್ರೀಂ ಕೋರ್ಟು ನಿರ್ದೇಶನ ಏನಂದರೆ, ಇಷ್ಟಪಟ್ಟರೆ ನೀವು ಚೀಫ್ ಜಸ್ಟಿಸಿಗೆ ಕೇಳ್ಕೊಬೋದು, ಬೇರೆ ಬೆಂಚಿಗೆ ಹಾಕಿ ನಮಗೆ ಈ ಬೆಂಚಲ್ಲಿ ನಮಗೆ ಬೇಗ ಜಡ್ಜ್ಮೆಂಟ್ ಆಗ್ತಾ ಇಲ್ಲ ಅಂತ ಅದನ್ನು ಕೂಡ ಚೀಫ್ ಜಸ್ಟಿಸ್ ಮಾಡ್ತಾರೆ ಅಂತ. ಅದೇ ರೀತಿ ಇಲ್ಲಿ ರಿಜಿಸ್ಟ್ರಾರ್ಗೆ ಈ ಕೇಸ್ನಲ್ಲಿ ಡೈರೆಕ್ಷನ್ ಕೊಟ್ಟಿದೆ, ತಾವು ಈ ಥರ ಮೂರು ತಿಂಗಳೊಳಗೆ ಜಡ್ಜ್ಮೆಂಟ್ ರಿಸರ್ವ್ ಆದರೂ ಕೂಡ ಆಗದೆ ಹೋದರೆ ಜಡ್ಜ್ಮೆಂಟು, ಆಗ ನೀವು ಚೀಫ್ ಜಸ್ಟಿಸಿಗೆ ಗಮನಕ್ಕೆ ತರಬೇಕು. ಅವರು ಇಂಟರ್ನು ಆ ಜಡ್ಜಿಗೆ ಹೇಳಿಬಿಟ್ಟು ಎರಡು ವಾರ ಟೈಮ್ ಕೊಟ್ಟು ಜಡ್ಜ್ಮೆಂಟ್ ಮಾಡಿ ಅಂತ ಹೇಳಬೇಕು. ಜಡ್ಜ್ಮೆಂಟ್ ನೀವು ಆರ್ಗ್ಯುಮೆಂಟ್ ಕೇಳಿ ಭಾಳ ದಿನ ಆಗಿದೆ, ಜಡ್ಜ್ಮೆಂಟ್ ಮಾಡಿಲ್ಲ ಅಂತ ಹೇಳಬೇಕು. ಆದರೂ ಕೂಡ ಆಗದೆ ಹೋದರೆ ಬೇರೆ ಜಡ್ಜಿಗೆ ಆ ಕೇಸನ್ನು ಅಥವಾ ಬೇರೆ ಬೆಂಚಿಗೆ ಆ ಕೇಸನ್ನ ವರ್ಗಾವಣೆ ಮಾಡಬೇಕು ಅನ್ನುವಂಥ ಒಂದು ಬಹ ನಿರ್ದೇಶನವನ್ನು ಕೋರ್ಟ್ ನೀಡಿದೆ. ಮತ್ತು ಯಾರು ಲಿಟಿಗೆಂಟ್ಸ್ ಇರ್ತಾರೆ, ಪಾರ್ಟಿಗಳಿರ್ತಾರೆ, ಅವ್ರ ಅಪೆಲೆಂಟ್ ಇರ್ಬೋದು, ರೆಸ್ಪಾಂಡೆಂಟ್ ಇರ್ಬೋದು, ಅವರೂ ಕೂಡ ನೇರವಾಗಿ ರಿಜಿಸ್ಟ್ರಾರ್ ಮೂಲಕ ಹೈಕೋರ್ಟ್ ಚೀಫ್ ಜಸ್ಟಿಸಿಗೆ ಅರ್ಜಿ ಕೊಡ್ಬೋದು ಲಿಸ್ಟಿಂಗಿಗೆ. ಮತ್ತು ತಡ ಆಗ್ತಿದೆ, ಯಾವತ್ತಿಂದ ಆಯಿತು, ಯಾವತ್ತಿ ಪೋಸ್ಟ್ ಆಯಿತು ಇತ್ಯಾದಿಗಳನ್ನೆಲ್ಲ ಬರೆದು ತಾವು ತಿಳಿಸಿದರೆ ಚೀಫ್ ಜಸ್ಟಿಸ್ ಆಗ ಕೂಡ ಕ್ರಮ ಕೈಗೊಳ್ಳಬೇಕಾಗತ್ತೆ ಅನ್ನುವಂಥ ಒಂದು ಮಹತ್ತರವಾದ ಡಿಸಿಷನ್ನ ಕೊಟ್ಟಿದೆ. ಆ ಮೂಲಕ ಹೈಕೋರ್ಟ್ಗಳಿಗೆ ನಿರ್ದೇಶನ ನೀಡಿದೆ. ಈ ಥರ ಆರ್ಗ್ಯುಮೆಂಟ್ ಆರ್ಗ್ಯುಮೆಂಟ್ ಕೇಳದೇ ಇರತಕ್ಕಂಥದ್ದು ವರ್ಷಾನುಗಟ್ಟಲೆ ಒಂದು ಸಮಸ್ಯೆ ಆದರೆ, ಆರ್ಗ್ಯುಮೆಂಟ್ ಕೇಳಿ ಜಡ್ಜ್ಮೆಂಟ್ ರಿಸರ್ವ್ ಆದರೂ ಕೂಡ ಜಡ್ಜ್ಮೆಂಟ್ ಮಾಡದೆ ಹೋದರೆ ಭಾಳ ದೊಡ್ಡ ಅಪರಾಧ ಆಗತ್ತೆ, ತಪ್ಪಾಗತ್ತೆ, ಈ ಥರ ಮಾಡಬಾರ್ದು ಅನ್ನುವಂಥ ಮಾತನ್ನು ಕಿವಿ ಮಾತನ್ನು ಹೇಳ್ತಾ ಖಾರವಾದ ಶಬ್ದಗಳಲ್ಲಿ ತೀರ್ಪನ್ನು ನೀಡಿದೆ. ಇದು ಜನರಲ್ಲಿ ಕೋರ್ಟಿನ ಬಗ್ಗೆ ಒಂದು ವಿಶ್ವಾಸವನ್ನು ಮೂಡಿಸುವಂಥ ಕೆಲಸ ಅಲ್ಲ, ವಿಶ್ವಾಸವನ್ನು ಅಳಿಸಿ ಹಾಕುವಂಥ ಕೆಲಸ. ಈ ಕೆಲಸಗಳನ್ನ ಕೋರ್ಟ್ ಮಾಡಬಾರ್ದು. ಬೇಗ ಬೇಗ ತೀರ್ಪುಗಳನ್ನು ರಿಸರ್ವ್ ಆದ ತಕ್ಷಣ, ಆರ್ಗ್ಯುಮೆಂಟ್ ಕೇಳಿದ ತಕ್ಷಣ ಬೇಗ ತೀರ್ಪುಗಳನ್ನು ಕೊಡಬೇಕು. ಮತ್ತು ಅರ್ಥವಿಲ್ಲದ, ತರ್ಕವಿಲ್ಲದ, ಕಾನೂನಿನ ಸಹಾಯವಿಲ್ಲದಂಥ ತೀರ್ಪುಗಳನ್ನು ಕೊಡಬಾರ್ದು. ಕೊಡಬೇಕಾದ್ರೆ ಯೋಚನೆ ಮಾಡಿ ಕಾನೂನು ತಳಹದಿಯಲ್ಲಿ ಆ ಫ್ಯಾಕ್ಟ್ಸ್ ಆ್ಯಂಡ್ ಸರ್ಕಮ್ಸ್ಟಾನ್ಸನ್ನು ಅರ್ಥ ಮಾಡಿಕೊಂಡು ಜಡ್ಜ್ಮೆಂಟ್ ಕೊಡಬೇಕು ಅನ್ನುವಂಥ ಒಂದು ತೀರ್ಪನ್ನು ಕೊಟ್ಟಿದೆ. ಈ ತೀರ್ಪು ಯಾವುದು ಅಂದರೆ, ಇದು Criminal Appeal Numbers ಮೂರು ಸಾವಿರದ ಏಳ್ನೂರು ಮತ್ತು ಮೂರು ಸಾವಿರದ ಏಳ್ನೂರ ಒಂದು ಎಪ್ಪತ್ತು ಇಪ್ಪತ್ತೈದನೇ ಇಸ್ವಿ, Ravindra Pratap Shahi appellant versus State of U P and others. ಈ ತೀರ್ಪು ಇದನ್ನು ಈ ತೀರ್ಪಿನ ಒಂದು ಪ್ರಿನ್ಸಿಪಲ್ಲು ರೇಷಿಯೋನ ತಮ್ಮ ಗಮನಕ್ಕೆ ತರ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಈ ಈ ಒಂದು ತೀರ್ಪಿನ ಹೇಳಿದಂಥ ನಿರ್ದೇಶನವನ್ನು ತಾವು ಪಾಲಿಸಿದರೆ ಬೇಗ ತಾವು ತೀರ್ಪನ್ನು ಪಡ್ಕೋಬೋದು, ಆ ಪ್ರಯತ್ನ ಸಾಗಬಹುದು. ಆ ಪ್ರಯತ್ನದ ಮೂಲಕ ನಿಮಗೆ ಒಳ್ಳೆಯದಾಗಲಿ ಅನ್ನೋ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.